ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh mind Mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ಹೊಸದಾಗಿ ಹಲವಾರು ಜನ ನನ್ನ ಒಂದು ಚಾನೆಲ್ ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳು. ಇವಾಗ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಈ ದಿನ ಯಾವ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಕೆಲವು ಮಾಹಿತಿಗಳನ್ನ ಹಂಚ್ಕೊಳ್ತಾ ಇದ್ದೀನಿ ಅಂತ. ಹೌದು, ಈ ಒಂದು ವೇಟ್ ಅನ್ನೋದು ಅಂದ್ರೆ ತೂಕ ಅನ್ನೋದು ಹಲವರ ಜೀವನದಲ್ಲಿ ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸ್ತಾ ಇದೆ. ಈ ಒಂದು ಇದರ ಕುರಿತು ಕೆಲವು ಪ್ರಮುಖ ಅಂಶಗಳನ್ನ ಈ ವಿಡಿಯೋ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮಕ್ಕಳಲ್ಲಿನೂ ಸಹ ನಾನು ತುಂಬಾ ದಪ್ಪ ಆಗಿದ್ದೀನಿ, ನಾನು ದಪ್ಪ ಆಗ್ಬಾರ್ದು, ನನ್ನ ಒಂದು ಯಾವಾಗ್ಲೂ ಸಹ ವೇಟ್ ಇಷ್ಟೇ ಇರ್ಬೇಕು, ನಾನು ಈ ತರನೇ ಕಾಣ್ಬೇಕು, ನಾನು ತೆಳ್ಳಗ್ ಕಾಣ್ಬೇಕು, ನಾನು ದಪ್ಪನೇ ಆಗ್ಬಾರ್ದು ಅನ್ನುವ ಒಂದು ಆಲೋಚನೆ ಮಕ್ಕಳಲ್ಲಿನೂ ಸಹ ಅಂದ್ರೆ ಒಂದು ಐದು ಆರು ವರ್ಷದ ಮಕ್ಕಳಲ್ಲಿನೂ ಸಹ ಅಧಿಕ ಆಗ್ತಾ ಇದೆ. ಇದಕ್ಕೆ ಕಾರಣಗಳು ಹಲವಾರು ಇರಬಹುದು. ಆದ್ರೂನು ಸಹ ಮಕ್ಕಳಲ್ಲಿ, ಯುವಕ ಯುವತಿಯರಲ್ಲಿ ಮತ್ತು ಮಧ್ಯ ವಯಸ್ಸಿನಲ್ಲಿರುವವರಲ್ಲಿ ಈ ಒಂದು ತೂಕ ಹೆಚ್ಚಳ ಎಲ್ಲ ಆಗ್ತಿದೀವೋ ಏನೋ ಅನ್ನುವ ಒಂದು ಮಾನಸಿಕವಾಗಿ ಅವರು ತೂಕ ಎಲ್ಲಿ ಜಾಸ್ತಿ ಆಗುತ್ತೋ ಅನ್ನುವ ಆಲೋಚನೆಯಲ್ಲಿ ಪ್ರತಿನಿತ್ಯ ಇರ್ತಾ ಇದ್ದಾರೆ. ಆಮೇಲೆ ಈ ಒಂದು ತೂಕ ಇಳಿಸೋದಕ್ಕೋಸ್ಕರ ಹಲವಾರು ಒಂದು ತಪ್ಪು ಮಾರ್ಗಗಳನ್ನು ಸಹ ಅವರು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅಂದ್ರೆ ಊಟ ಮಾಡೋದ್ರಲ್ಲಿ ಊಟನೇ ಮಾಡೋದಿಲ್ಲ, ಸರಿಯಾಗಿ ಆಹಾರ ಪದಾರ್ಥಗಳನ್ನ ಸೇವಿಸೋದೇ ಇಲ್ಲ, ಓನ್ಲಿ ಲಿಕ್ವಿಡ್ಸ್ ಅಂತ ಮಾಡ್ತಾರೆ. ಆಹಾರ ತಜ್ಞರಿಂದ ಅವರ ಮೂಲಕ ಒಂದು ಡಯಟ್ ಪ್ಲಾನ್ ಅನ್ನ ತಗೊಂಡು ಸರಿಯಾಗಿ ನಾವು ಮಾಡ್ತಾ ಹೋದ್ರೆ ಅದು ನಮ್ಮ ಒಂದು ತೂಕನೂ ಸಹ ಕಡಿಮೆ ಆಗುತ್ತೆ, ಆಮೇಲೆ ನಮ್ಮ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ, ಮಾನಸಿಕ ನೆಮ್ಮದಿನೂ ಸಹ ಹದಗೆಡೋದಿಲ್ಲ. ಆದರೆ ಮಕ್ಕಳು ಮತ್ತು ತರುಣ ತರುಣ ತರುಣಿಯರಲ್ಲಿ ಮತ್ತು ಮಧ್ಯ ವಯಸ್ಸಿನಲ್ಲಿರುವವರು ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಆಹಾರನೇ ಸೇವಿಸದೆ ಯಾವ್ದಾದ್ರು ಒಂದು ಅಂದ್ರೆ ಬೆಳಗ್ಗೆ ತಿಂಡಿಗೆ ಒಂದು ಎಳ್ನೀರ್ ಕುಡಿದ್ಬಿಟ್ಟು ಮತ್ತೆ ಸಾಯಂಕಾಲವರೆಗೂ ಏನು ಆಹಾರನೇ ಸೇವಿಸೋದಿಲ್ಲ. ಇಲ್ಲ ಯಾವ್ದಾದ್ರು ಒಂದು ಜ್ಯೂಸ್ ಕುಡಿದ್ಬಿಟ್ಟು ಅಂದ್ರೆ ಆರ್ಟಿಫಿಷಿಯಲ್ ಜ್ಯೂಸ್ ಹೊರಗಡೆ ಸಿಗೋದು, ಕೃತಕ ಒಂದು ಜ್ಯೂಸ್ಗಳನ್ನ ಪಾನೀಯಗಳನ್ನ ಕುಡಿದು ಇಲ್ಲ ನಾನು ದೇಹದಲ್ಲಿರುವ ಕೊಬ್ಬನ್ನ ಕರಗಿಸ್ ಕರಗಿಸ್ಕೋಬೇಕು ಅನ್ನುವ ಒಂದು ಆಲೋಚನೆಯಲ್ಲಿ ಆ ಒಂದು ಆಹಾರ ಪ್ರದ ಪದಾರ್ಥಗಳನ್ನ ಊಟ ಮಾಡದೆ ಆ ಒಂದು ಪಾನೀಯಗಳನ್ನ ಕುಡಿದು ದಿನನಿತ್ಯ ಹಾಗೇನೆ ಎಷ್ಟೋ ದಿನಗಳವರೆಗೆ ಮುಂದೂಡೋದು. ಅಂದ್ರೆ ನನ್ನ ದೇಹದಲ್ಲಿರುವ ಕೊಬ್ಬನ್ನ ನಾನು ಕರಗಿಸ್ಕೋಬೇಕು, ನಾನು ತೆಳ್ಳಗ್ ಕಾಣ್ಬೇಕು, ಈ ಒಂದು ಆಲೋಚನೆಯಲ್ಲಿ ಸದಾ ಇರ್ತಾ ಇದ್ದಾರೆ. ಈ ಒಂದು Weight Loss ಅನ್ನೋದು ಇದು ಆರೋಗ್ಯಪೂರಕವಾಗಿ ಮತ್ತು ಸರಿಯಾದ ಒಂದು ಮಾರ್ಗದರ್ಶನದಲ್ಲಿ ಮಾಡಿದ್ರೆ ಇದರಿಂದ ಯಾವುದೇ ದೈಹಿಕ ಮತ್ತು ಮಾನಸಿಕ ನೆಮ್ಮದಿ ಹದಗೆಡೋದಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಪ್ರಕರಣಗಳು ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸುವಲ್ಲಿ ಈ ಒಂದು ಪ್ರಕರಣನೂ ಸಹ ಜಾಸ್ತಿ ಆಗ್ತದೆ. ಅಂದ್ರೆ ಈ ಒಂದು Weight Loss ಮಾಡ್ಕೊಳ್ಳೋದೇ ಒಂದು ಆಲೋಚನೆ ಮಕ್ಕಳಲ್ಲಿನೂ ಸಹ, ನಾನು ತೆಳ್ಳಗಾಗ್ಬೇಕು, ತೆಳ್ಳಗಿರ್ಬೇಕು, ಈ ಆಹಾರಗಳನ್ನ ನಾನು ಸೇವಿಸೇಬಾರ್ದು, ಪ್ರತಿನಿತ್ಯ ಹಲವಾರು ಗಂಟೆಗಳವರೆಗೆ ಅವುಗಳನ್ನೇ ಆಲೋಚನೆ ಮಾಡ್ತಾ ಇರೋದು. ಸೊ ಈ ಒಂದು ಬೆಳವಣಿಗೆ ಉತ್ತಮವಾದ ಬೆಳವಣಿಗೆ ಅಲ್ಲ. ಸಮಾಜದಲ್ಲಿ ಒಂದು ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕವಾದ ಆರೋಗ್ಯವನ್ನು ಸಹ ಕಾಪಾಡ್ಕೊಳ್ಬೇಕು. ಅದರಲ್ಲಿನೂ ಸಹ ಆಹಾರ, ನಾವು ಸೇವಿಸುತ್ತಿರುವ ಆಹಾರ, ಅವುಗಳನ್ನ ನೋಡುವ ವಿಧಾನವು ಸಹ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಯಾರೇ ಇರಲಿ, ಎಷ್ಟೇ ದಪ್ಪವಾಗಿರಲಿ, ಅವರು ದೇಹದ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂದ್ರೆ ಸರಿಯಾದ ಮಾರ್ಗದರ್ಶನ ಮತ್ತು ಅದಕ್ಕೆ ಸ್ವಲ್ಪ ಕಾಲಾವಧಿಯನ್ನ ಕೊಡ್ಬೇಕಾಗತ್ತೆ. ಇಲ್ಲ ನಾನ್ ದಿಢೀರಂತ ನಾನು ನನ್ನ ಮೈಯಲ್ಲಿರುವ ಕೊಬ್ಬನ್ನೆಲ್ಲ ಕರಗಿಸ್ಕೊಳ್ಬೇಕು, ನಾನು ತೆಳ್ಳಗ್ ಕಾಣಿಸ್ಬೇಕು ಅನ್ನುವ ಆಲೋಚನೆಯಲ್ಲಿ ಹಲವಾರು ತಪ್ಪು ದಾರಿಗಳನ್ನ ಹಿಡಿತಾ ಇದ್ದಾರೆ. ಆಮೇಲೆ ಇದರಲ್ಲಿ ಮಕ್ಕಳೂ ಸಹ ಇದ್ದಾರೆ. ಅವರು ಇತ್ತೀಚಿನ ದಿನಗಳಲ್ಲಿ ಆಹಾರ ಪ್ರ ಅಂದ್ರೆ ನಾವು ಸೇವಿಸುತ್ತಿರುವ ಆಹಾರದಲ್ಲಿ ಹಲವಾರು ಪದಾರ್ಥಗಳನ್ನ ದೇಹಕ್ಕೆ ಆರೋಗ್ಯವಾಗಿ ಕೊಡುವ ಪದಾರ್ಥಗಳನ್ನು ಸಹ ಅವರು ಸೇವಿಸ್ತಾ ಇಲ್ಲ. ಸರಿ, ತರಕಾರಿಗಳನ್ನು ಸಹ ಸರಿಯಾಗಿ ಊಟ ಮಾಡ್ತಾ ಇಲ್ಲ. ಹಣ್ಣುಗಳನ್ನು ಸಹ ಈ ಹಣ್ಣು ತಿಂದ್ರೆ ದಪ್ಪ ಆಗ್ತೀನಿ, ಈ ಹಣ್ಣನ್ನ ತಿನ್ನಬಾರ್ದು, ಈ ತರದ ಆಲೋಚನೆಯಲ್ಲಿ ಮಕ್ಕಳಿದ್ದಾರೆ. ಆಮೇಲೆ ಅನ್ನವನ್ನ ಊಟ ಮಾಡೋದೇ ಇಲ್ಲ ಮಕ್ಕಳು, ಈಗಿನ ಮಕ್ಕಳು. ಇಲ್ಲ ಅನ್ನ ಊಟ ಮಾಡಿದ್ರೆ ದಪ್ಪ ಆಗ್ಬಿಡ್ತೀವಿ, ನಾವು ಈ ಅನ್ನವನ್ನ ಊಟ ಮಾಡಬಾರ್ದು. ಕೆಲವೊಬ್ರು ಚಪಾತಿಯನ್ನ ಊಟ ಮಾಡಬಾರ್ದು, ಕೆಲವೊಬ್ರು ಮುದ್ದೆಯನ್ನು ಸಹ ಊಟ ಮಾಡಬಾರ್ದು, ಇದರಿಂದ ತುಂಬಾ ನಾವು ದಪ್ಪ ಆಗ್ಬಿಡ್ತೀವಿ. ಈ ತರದ ತಪ್ಪು ಕಲ್ಪನೆಗಳು ಹಲವಾರು ಜನರಲ್ಲಿ ಈಗ ಮನೆ ಮಾಡಿದೆ. ಅದು ಏನೇ ಇರಬಹುದು ಆಲೋಚನೆ ಆಹಾರದ ಬಗ್ಗೆ, ಸರಿಯಾದ ಮಾರ್ಗನ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಒಂದು ದೇಹದ ತೂಕವನ್ನ ಇಳಿಸ್ಕೊಳ್ಬೇಕಾದ್ರೆ ಮಾನಸಿಕ ನೆಮ್ಮದಿಯನ್ನು ಸಹ ಕಾಪಾಡ್ಕೊಳ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ತರುಣ ತರುಣಿಯರು, ಅದರಲ್ಲೂ ಸಹ ಈ ಒಂದು ಟೀನೇಜ್ ಅಂತ ನಾವು ಏನ್ ಕರಿತೀವಿ, ಎಲ್ಲಿ ದಪ್ಪ ಆಗ್ಬಿಡ್ತೀವೋ ಆ ಒಂದು ಆಲೋಚನೆಯಲ್ಲಿ ಸದಾ ಕಳೀತಾ ಇರ್ತಾರೆ. ದಪ್ಪಗಿರೋದು ಅದು ಒಳ್ಳೆಯದಲ್ಲ ಅನ್ನುವ ಒಂದು ಆಲೋಚನೆಯಲ್ಲಿ ಇರ್ತಾರೆ. ಸೊ ಈ ನಾವು ಪ್ರಕರಣಗಳು ಹಲವಾರು ಇದ್ರೂನು ಸಹ ಯಾವುದು ಸತ್ಯ ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗತ್ತೆ. ಹಲವಾರು ಜನರು ದಪ್ಪ ಇದ್ರೂನು ಸಹ ಆರೋಗ್ಯವಂತರಾಗಿ ಇದ್ದಾರೆ. ತೆಳ್ಳಗಿದ್ದವರು ಯಾವಾಗ್ಲೂ ಸಹ ಆರೋಗ್ಯವಾಗಿ ಇರ್ತಾರೆ ಅನ್ನೋದನ್ನು ಸಹ ಅದು ಸುಳ್ಳು, ಅದನ್ನು ಸಹ ಸತ್ಯಕ್ಕೆ ದೂರವಾಗಿರತ್ತೆ. ಈ ಒಂದು ದಪ್ಪಗಿದ್ರೆ ನಾನು ಚೆನ್ನಾಗ್ ಕಾಣೋದಿಲ್ಲ, ಅಲ್ಲಿ ಹಲವಾರು ಕಾರಣಗಳು ಇರತ್ತೆ. ಯಾಕೆ ಅಂದ್ರೆ ದಪ್ಪಗಿರುವವರನ್ನ ಮೊದಲು ಸಮಾಜ ಅಕ್ಸೆಪ್ಟ್ ಮಾಡೋದಿಲ್ಲ, ಇವ್ರು ದಪ್ಪಗಿದ್ದಾರೆ, ನೋಡೋದಕ್ಕೆ ಹೀಗ್ ಕಾಣಿಸ್ತಾರೆ, ಇದನ್ನು ಸಹ ಒಂದು ಕಾರಣ ನಾನು ತೆಳ್ಳಗಾಗ್ಬೇಕು ಅನ್ನೋ ಒಂದು ಆಲೋಚನೆ ಜನರಲ್ಲಿ ಬರೋದಕ್ಕೆ. ಆದರೆ ನೀವು ತೆಳ್ಳಗ ಆಗ್ಬೇಕು ಅಂದಾಗ ನಿಮ್ಮ ಒಂದು ಮಾನಸಿಕ ನೆಮ್ಮದಿ ಮತ್ತು ದೈಹಿಕ ಆರೋಗ್ಯ ಎರಡನ್ನೂ ಸಹ ದೃಷ್ಟಿಕೋನದಲ್ಲಿ ಇಟ್ಕೊಂಡು ತೆಳ್ಳಗಾದ್ರೆ ಇದರಿಂದ ಲಾಭ ನಿಮಗೆ ಆಗತ್ತೆ. ಈ ಒಂದು ನಾನು Weight Loss ಮಾಡ್ಕೊಳ್ಬೇಕು ಅನ್ನುವ ಒಂದು ಆಲೋಚನೆಯಲ್ಲಿ ಸದಾ ಇರ್ತಾ ಇದ್ದೀರಾ. ಆಮೇಲೆ ಇದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಸಹ ಹದಗೆಡಿಸ್ತಾ ಇದೆ. ಸೊ ಈಗ ನಾನು ಕೆಲವು ಸಲಹೆಗಳನ್ನ ಈ ಒಂದು ನೈಸರ್ಗಿಕವಾಗಿ ನಮ್ಮ ಒಂದು ತೂಕವನ್ನ ಕಳೆದುಕೊಳ್ಳಲು ಏನ್ ಮಾಡಬಹುದು ಮನೆಯಲ್ಲಿ ಅನ್ನೋದಕ್ಕೆ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಜೀವನ ಶೈಲಿ. ಯಾರೇ ಇರಲಿ ಅವರು ದೈಹಿಕವಾಗಿ ಚಟುವಟಿಕೆಯಿಂದ ಇದ್ದರೆ ಅವರ ಒಂದು ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಇದು ತೂಕವನ್ನ ಕಡಿಮೆ ಮಾಡುವಲ್ಲಿನೂ ಸಹ ಪ್ರಮುಖವಾಗಿ ಪರಿಣಾಮಕಾರಿ ಅಂಶವಾಗಿ ನಾವು ನೋಡ್ತೀವಿ. ಸೊ ದೈಹಿಕವಾಗಿ ಚಟುವಟಿಕೆಯಿಂದ ಇರಿ. ಮತ್ತೆ ನಿಮ್ಮ ಒಂದು ಜೀವನದಲ್ಲಿ ಒತ್ತಡ ತುಂಬಾ ಇದೆ ಅಂದಾಗ, ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಇದೆ ಅಂದಾಗ ಯಾವುದರಿಂದ ಆ ಒಂದು ಒತ್ತಡ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸಿ ಅವುಗಳನ್ನ ಸರಿಪಡಿಸಿಕೊಳ್ಳಿ. ಯಾಕೆ ಅಂದ್ರೆ ಈ ಒಂದು ಒತ್ತಡದಿಂದ, ಸ್ಟ್ರೆಸ್ ಇಂದ ಈಟಿಂಗ್ ಡಿಸಾರ್ಡರ್ಸ್ ಬರುವ ಒಂದು ಚಾನ್ಸಸ್ ಸಹ ಜಾಸ್ತಿ ಆಗತ್ತೆ. ಅತಿಯಾಗಿ ತಿನ್ನುವುದು, ಆಮೇಲೆ ಆ ಹಸಿವು ಇಲ್ಲದೆ ಇದ್ದಾಗೂನು ಸಹ ಊಟ ಮಾಡೋದು, ಇವೆಲ್ಲವನ್ನೂ ಸಹ ನಾನು ಆಗ್ಲೇನೆ ಒಂದು ಪ್ರೀವಿಯಸ್ ಒಂದು ಕೆಲವು ತಿಂಗಳುಗಳ ಮುಂಚೆ ಈಟಿಂಗ್ ಡಿಸಾರ್ಡರ್ಸ್ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದರಲ್ಲಿ ನೀವು ನೋಡಿದ್ರೆ ಗೊತ್ತಾಗತ್ತೆ. ನಿಮ್ಮ ಒಂದು ಆಹಾರ ಪದ್ಧತಿ ಯಾವಾಗ್ಲೂ ಸಹ ಒಂದು ಆರೋಗ್ಯಪೂರ್ಣವಾಗಿರ್ಬೇಕು. ಆರೋಗ್ಯಪೂರ್ಣವಾಗಿರ್ಬೇಕು ಅಂದ್ರೆ ಅದರಲ್ಲಿ ಪ್ರೋಟೀನ್ಸ್ ಇರ್ಬೇಕು, ಕಾರ್ಬೋಹೈಡ್ರೇಟ್ಸ್ ಇರ್ಬೇಕು, ಆಮೇಲೆ ನೀರಿನ ಅಂಶದ ಪದಾರ್ಥಗಳು ಇರ್ಬೇಕು. ಇವನ್ನೆಲ್ಲನೂ ಸಹ ಇರುವ ತರಹ ನಿಮ್ಮ ಒಂದು ಊಟವನ್ನ ನೀವು ಮಾಡ್ಬೇಕಾಗತ್ತೆ. ಸೊ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಊಟವನ್ನ ಅಂದ್ರೆ ನಮ್ಮ ಆಹಾರವನ್ನ ಸರ್ ಸಮತೋಲಿತವಾಗಿ ಎಲ್ಲಾ ಪದಾರ್ಥಗಳನ್ನು ಸಹ ನಮ್ಮ ದೇಹಕ್ಕೆ ನಾವು ಕೊಡ್ಬೇಕಾಗತ್ತೆ. ಒಂದು ಪ್ರಮುಖ ಅಂಶವನ್ನ ಗಮನದಲ್ಲಿಟ್ಕೊಂಡಿರ್ಬೇಕು, ಅತಿಯಾದ ಖಾರ, ಉಪ್ಪು, ಮಸಾಲೆ ಪದಾರ್ಥಗಳ ಯುಕ್ತ ಆಹಾರವನ್ನ ಸೇವನೆ ಕಡಿಮೆ ಮಾಡ್ಬೇಕು. ಆಮೇಲೆ ತುಂಬಾ ಕರಿದ ಪದಾರ್ಥಗಳನ್ನ ಸೇವನೆಯನ್ನ ಮಾಡಬಾರ್ದು. ಈ ಒಂದು ಅಂಶವನ್ನ ಯಾವಾಗ್ಲೂ ಸಹ ಗಮನದಲ್ಲಿಟ್ಕೊಂಡಿರ್ಬೇಕು. ಸೊ ಆಹಾರ ಪದ್ಧತಿಗೆ ಬಂದ್ರೆ ನಿಮ್ಮ ಮನೆಯಲ್ಲಿ ಯಾವ ಆಹಾರವನ್ನ ತಯಾರು ಮಾಡ್ತಾರೋ ಅವುಗಳನ್ನ ನೀವು ಸೇವನೆ ಮಾಡ್ಬೇಕಾಗತ್ತೆ. ಆಮೇಲೆ ಅದು ಆರೋಗ್ಯಕ್ಕೂ ಸಹ ಒಳ್ಳೆಯದು ಅನ್ನೋದನ್ನ ನೀವು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಒಂದು ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡ್ತಾ ಇರ್ತಾರೆ, ಊಟವನ್ನ ಸರಿಯಾಗಿ ಮಾಡ್ತಾ ಇರಲ್ಲ, Weight Loss ಮಾಡ್ಬೇಕು ಅಂತ. ಉದಾಹರಣೆಯಾಗಿ ಆ ಬರೀ ಎಳ್ನೀರನ್ನೇ ಕುಡಿಯೋದು ಕೆಲವು ದಿನಗಳವರೆಗೆ, ಅಥವಾ ಬರೀ ಕಾಫಿಯನ್ನೇ ಕುಡಿಯೋದು. ನಾನು ಇಲ್ಲ, ನಾನ್ Weight Loss ಮಾಡ್ತಾ ಇದ್ದೀನಿ, ದಿನಕ್ಕೆ ಒಂದ್ ಎರಡ್ ಮೂರ್ ಕಾಫಿ ಕುಡಿತೀನಿ, ಒಂದ್ ಎರಡ್ ಮೂರ್ ಬಿಸ್ಕೆಟ್ಸ್ ತಿಂದ್ಬಿಡ್ತೀನಿ, ಆಯ್ತು ನಂದಿದೇ ಊಟ ದಿನಾಲೂನು ಸಹ ಅಂತ ಈ ತರದ ಒಂದು ಡಯಟ್ ಸಹ ಮಾಡ್ತಾ ಇರ್ತಾರೆ. ಆಮೇಲೆ ಯಾವ್ದಾದ್ರೂ ಒಂದು ಪದಾರ್ಥವನ್ನ ಅಥವಾ ಎರಡು ಮೂರು ಪದಾರ್ಥಗಳನ್ನ ದಿನದಲ್ಲಿ ಸೇವನೆ ಮಾಡೋದು, ನೀರ್ ಕುಡಿಯೋದು, ಇದೇ ನಮ್ಮ ಆಹಾರ. ಒಂದು ಒಂದ್ ಎರಡ್ ತಿಂಗ್ಳು ಹೀಗ್ ಮಾಡಿದ್ರೆ ನಾನ್ ಚೆನ್ನಾಗಿ ತೂಕವನ್ನ ಕಳೆದುಕೊಂಡು ಚೆನ್ನಾಗ್ ಆಗ್ತೀನಿ. ಈ ಒಂದು ಹಲವಾರು ಈ ತರದ ಒಂದು ಡಯಟ್ ಪ್ಲಾನ್ಗಳನ್ನ ಯುವಜನರು ಅವರೇ ಡಯಟ್ ಪ್ಲಾನ್ಗಳನ್ನ ಹಾಕೊಂಡು ಈ ತರದ ಒಂದು ಆಹಾರ ಪದ್ಧತಿಯನ್ನ ರೂಢಿಸ್ಕೊಳ್ತಾ ಇದ್ದಾರೆ. ಇದು ಅವರ ಒಂದು ಮಾನಸಿಕ ನೆಮ್ಮದಿ ಮತ್ತು ದೈಹಿಕ ಆರೋಗ್ಯವನ್ನ ಹದಗೆಡಿಸೋದಲ್ಲದೇನೆ ಅವರ ಮನೆಯಲ್ಲಿರುವ ಪೋಷಕರ ಒಂದು ಮಾನಸಿಕ ಸ್ಥಿತಿಯನ್ನು ಸಹ ಹದಗೆಡಿಸ್ತಾ ಇದೆ. ಹಲವಾರು ಪೋಷಕರು ನಮ್ಮ ಮಗಳು ಎಲ್ಲಿ ದಪ್ಪ ಆಗ್ತೀನೋ ಅಂತ ಊಟನೇ ಮಾಡಲ್ಲ, ಸರಿಯಾಗಿ ಅನ್ನವನ್ನೇ ತಿಂದಿಲ್ಲ, ಇವಾಗ ಅವಾಗ್ಲೇ ಹದಿನೈದು ಇಪ್ಪತ್ತು ದಿನ ಆಯ್ತು. ಆಮೇಲೆ ಊಟ ಮಾಡ್ಬೇಕಾದ್ರೂ ಸಹ ವೆರಿ ಸೆಲೆಕ್ಟೆಡ್ ವೆಜಿಟೇಬಲ್ಸ್ ತಿಂತಾಳೆ, ಬೇರೆ ವೆಜಿಟೇಬಲ್ಸ್ ತಿಂದ್ರೆ ಎಲ್ಲಿ ನಾನ್ ದಪ್ಪ ಆಗ್ತೀನೋ ಅಂತ. ಫ್ರೂಟ್ಸ್ ಅಲ್ಲಿನೂ ಸಹ ಕೆಲವು ಫ್ರೂಟ್ಸ್ ಅನ್ನ ತಿಂತಾರೆ, ಕೆಲವು ಹಣ್ಣುಗಳನ್ನ ತಿನ್ನೋದಿಲ್ಲ, ನಾವು ಈ ಹಣ್ಣನ್ನ ತಿಂದ್ರೆ ದಪ್ಪ ಆಗ್ತೀವಿ ಅಂತ. ಈ ತರದ ಆಲೋಚನೆ ಮಕ್ಕಳಿಂದ ಹಿಡಿದು ಮಧ್ಯ ವಯಸ್ಸಿನಲ್ಲಿರುವವರೆಗೂ ಸಹ ಈ ಈಗಿನ ಕಾಲದಲ್ಲಿ ಆ ಆ ಒಂದು ಪ್ರಭಾವವನ್ನ ಬೀರ್ತಾ ಇದೆ. ಯಾಕೆ ಬೀರ್ತಾ ಇದೆ ಅಂದ್ರೆ Weight Loss ಮಾಡ್ಕೊಳ್ಬೇಕು ಈ ಒಂದು ಅಂಶ ಎಲ್ಲರ ತಲೆಯಲ್ಲೂ ಸಹ ಮನೆ ಮಾಡಿದೆ. ನಮ್ಮ ತೂಕವನ್ನ ನಾವು ಕಳೆದುಕೊಳ್ಬೇಕು, ನಾವು ತೆಳ್ಳಗ್ ಕಾಣಿಸ್ಬೇಕು ಅನ್ನುವ ಆಲೋಚನೆ ಪ್ರತಿಯೊಬ್ಬರ ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸ್ತಾ ಇದೆ. ನೀವು ತೂಕವನ್ನ ಕಳೆದುಕೊಳ್ಬೇಕು ಅಂದ್ರೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನ ಮೊದಲು ಸದೃಢ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಆಹಾರ ಶೈಲಿಯನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಪ್ರತಿನಿತ್ಯ ಜೀವನದಲ್ಲಿ ದೈಹಿಕ ಚಟುವಟಿಕೆಗೆ ಸ್ವಲ್ಪ ಗಮನ ಹರಿಸಿ. ಇದರಿಂದ ನಿಮ್ಮ ದೇಹದ ತೂಕ ಕೆಲವು ತಿಂಗಳುಗಳಾದ್ಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ. ಒಂದೇ ಸರಿ ದೇಹದ ತೂಕ ಕಡಿಮೆ ಆಗುವುದಿಲ್ಲ. ಒಂದೇ ಸರಿ ಕಡಿಮೆ ಆದಾಗ ನಿಮ್ಮ ಆರೋಗ್ಯದಲ್ಲಿ ಏರುಪೇರನ್ನ ನೀವು ಕಾಣ್ತೀರಾ. ಕೆಲವು ಇಪ್ಪತ್ತು ದಿನದಲ್ಲಿ ನಾವು ತೆಳ್ಳಗಾಗ್ಬಿಡ್ತೀವಿ, ಆಮೇಲೆ ನಮ್ಮ ದೇಹದ ತೂಕ ಇಷ್ಟು ಕಡಿಮೆ ಆಗುತ್ತೆ, ಇಪ್ಪತ್ತು ಕೆ ಜಿ ಇಳಿದ್ ಬಿಡ್ಬೋದು, ಹದಿನೈದು ಕೆ ಜಿ ಇಳಿದ್ ಬಿಡ್ಬೋದು. ಈ ತರ ಎಲ್ಲ ನೀವು ಆ ತಪ್ಪು ಒಂದು ಡಯಟ್ ಪ್ಲಾನ್ ಅನ್ನ ನೀವೇ ಒಂದು ಅಳವಡಿಸ್ಕೊಂಡು ನಿಮ್ಮ ಜೀವನದಲ್ಲಿ ಆರೋಗ್ಯವನ್ನ ಹದಗೆಡಿಸ್ಕೊಳ್ಬೇಡಿ. ಎಷ್ಟೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಆಹಾರ ಲೋ ಒಂದು ಏನಂದ್ರೆ ಆಹಾರ ಪದ್ಧತಿ ಸರಿ ಇಲ್ಲದೆ ಇರೋದು, ಎಲ್ಲಿ ನಾವು ದಪ್ಪ ಆಗ್ಬಿಡ್ತೀವೋ ಅಂತ ಆಹಾರ ಸೇವನೆ ಮಾಡದೇ ಇರೋದು, ಇದು ಅವರ ಆರೋಗ್ಯಕ್ಕೆ ಮಾರಕವಾಗಿದೆ. ಕೆಲವು ವಿದ್ಯಾರ್ಥಿಗಳು ಸರಿಯಾಗಿ ಓದಿನಲ್ಲಿ ಆಸಕ್ತಿ ಇಲ್ಲ, ಆಮೇಲೆ ಕಲಿಕೆಯಲ್ಲಿನೂ ನಿರಾಸಕ್ತಿ, ಆಮೇಲೆ ಅವರ ಆರೋಗ್ಯನೂ ಸಹ ಹದಗೆಡ್ತಾ ಇದೆ. ಶಾಲೆಯಲ್ಲಿ ನಿತ್ರಾಣವಾಗಿ ಕೆಳಗಡೆ ಕೆಳಗಡೆನೂ ಸಹ ಬೀಳ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು. ಸರಿಯಾದ ಒಂದು ಪೋಷಕಾಂಶಗಳು ದೇಹಕ್ಕೆ ಸಿಗ್ತಾ ಇಲ್ಲ. ಆಮೇಲೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನ ಈ ಒಂದು ಆಹಾರವನ್ನ ಸರಿಯಾಗಿ ತೆಗೆದುಕೊಳ್ಳದೆ ಮಕ್ಕಳು ಈ ದಿನ ಅನುಭವಿಸ್ತಾ ಇದ್ದಾರೆ. ಸೊ ಈ ಎಲ್ಲಾ ಒಂದು ಪರಿಪಾಠಗಳು ದೂರ ಆಗ್ಬೇಕು. ಆಹಾರ ಸರಿಯಾದ ಪ್ರಮಾಣದಲ್ಲಿ ದಿನನಿತ್ಯ ಮಕ್ಕಳಿಗೆ ಮತ್ತು ತರುಣ ತರುಣಿಯರಿಗೆ, ಮಧ್ಯ ವಯಸ್ಸಿನಲ್ಲಿರುವವರಿಗೆ ಆಹಾರ ಬೇಕೇ ಬೇಕು. ನಿಮ್ಮ ಒಂದು ತೂಕ ಕಡಿಮೆ ಆಗ್ಬೇಕು ಅಂದ್ರೆ ಕೆಲವು ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲ ಸತತ ಪ್ರಯತ್ನದಿಂದ ಆರೋಗ್ಯಪೂರ್ಣವಾಗಿ ನೀವು ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಯಾವುದೇ ಒಂದು ದೈಹಿಕ ಸಮಸ್ಯೆ ಬರುವುದಿಲ್ಲ ಮತ್ತು ಮಾನಸಿಕ ಸಮಸ್ಯೆ ಬರುವುದಿಲ್ಲ. ಸೊ ಈ ಒಂದು ವಿಷಯ ಮಾನಸಿಕ ನೆಮ್ಮದಿಯ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಇದು ಒಂದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರ್ತಾ ಇದೆ ಎಲ್ಲರ ಮೇಲೂ ಸಹ. ನಮ್ಮ ಒಂದು ತೂಕವನ್ನ ನಾವು ಕಡಿಮೆ ಮಾಡ್ಕೊಳ್ಳೇಬೇಕು ಅನ್ನುವ ಆಲೋಚನೆಯಲ್ಲಿ ಹಲವಾರು ಜನ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು ನೈಸರ್ಗಿಕವಾದ ವಿಧಾನದಲ್ಲಿ ಅವರ ಮಾನಸಿಕ ನೆಮ್ಮದಿಯನ್ನ ಹದಗೆಡಿಸ್ದೇನೆ ಹೇಗೆ ಅವರು ಅವರ ಒಂದು ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದರ ಕೆಲವು ಅಂಶಗಳನ್ನ ಈ ವಿಡಿಯೋ ಮೂಲಕ ಹಂಚ್ಕೊಳ್ಳಲಾಗಿದೆ. ಸೊ ವಿಡಿಯೋ ನಿಮಗೆ ಉಪಯುಕ್ತ ಅನ್ಸಿದ್ರೆ ಎಲ್ಲರ ಜೊತೆ ನೀವು ಶೇರ್ ಮಾಡಿ, ಮತ್ತೆ ಈ ವಿಡಿಯೋ ಹೇಗಿದೆ ಅಂತ ನೀವು ನನಗೆ ತಿಳಿಸ್ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.